ರಾಜ್ಯ ಮಟ್ಟದ ಮೌಲ್ಯಾಂಕನ ಪರೀಕ್ಷಾ ತಯಾರಿ ನಡೆಸುತ್ತಿರುವಂಥ ಎಲ್ಲ ಎಂಟನೇ ತರಗತಿ ವಿದ್ಯಾರ್ಥಿ ಮಿತ್ರರೇ, ಎಲ್ರಿಗೂ ನಮಸ್ಕಾರ. ಕರ್ನಾಟಕ ಶಾಲಾ ಪರೀಕ್ಷೆ ಮತ್ತು ಮೌಲ್ಯ ನಿರ್ಣಯ ಮಂಡಳಿಯವರು ಇತ್ತೀಚೆಗೆ ಬಿಟ್ಟಂಥ ಹೊಸ ಮಾದರಿ ಪ್ರಶ್ನೆ ಪತ್ರಿಕೆ ಎರಡು ಸಾವಿರದ ಇಪ್ಪತ್ತ್ಮೂರು ಇಪ್ಪತ್ತ್ನಾಲ್ಕನೇ ಸಾಲಿನ ಮೌಲ್ಯಾಂಕನ ಪರೀಕ್ಷೆಯ ಮಾದರಿ ಪ್ರಶ್ನೆ ಪತ್ರಿಕೆಯನ್ನು ಬಿಡಿಸ್ತಾ ಇದ್ವಿ. ಅದರ ಮುಂದುವರಿದ ಭಾಗವನ್ನು ನೋಡೋಣ. ಒಂಬತ್ತನೇ ಪ್ರಶ್ನೆ, ಒಂದು ಬಹುಮುಖಿ ಬಹುಮುಖಿಗೆ ಅಥವಾ ಬಹುಮುಖ ಘನಕ್ಕೆ ಸಾಮಾನ್ಯ ಸಂಕೇತಾಕ್ಷರಗಳೊಂದಿಗೆ ಐಲರ್ನ ಸೂತ್ರ ಯಾವುದಂತ ಕೇಳಿದಾರೆ. ಇದು ಒಂದು ಬಹುಮುಖ ಘನ. ಇಲ್ಲಿ ಪ್ರತಿಯೊಂದು ಮುಖಗಳು ಕೂಡ ಆಯತಾಕಾರದವು. ಆ ಈ ಮುಖಗಳು ಯಾವ ಆಕಾರ ಐತಿ ಅದರ ಆಧಾರದ ಮೇಲೆ ಆ ಘನಕ್ಕೆ ಹೆಸರು ಕೊಟ್ಟಿರ್ತಾರೆ. ಇದು ಮುಖಗಳು ಆಯತ ಇರೋದ್ರಿಂದ ಆಯತಘನ ಅಂತ ಕರಿತೀವಿ ನಾವು. ನೋಡಿ, ಇಲ್ಲಿ ಎಫ್ ಅಂದ್ರೇನು, ಇ ಅಂದ್ರೇನು, ವಿ ಅಂದ್ರೇನು ಗೊತ್ತಿರ್ಬೇಕು. ಎಫ್ ಅಂದ್ರೆ ಮುಖಗಳ ಸಂಖ್ಯೆ, ನೆಕ್ಸ್ಟ್ ಇ ಅಂದ್ರೆ ಅಂಚುಗಳ ಸಂಖ್ಯೆ, ವಿ ಅಂದ್ರೆ ವರ್ಟೈಸಸ್ ಅಂದ್ರೆ ಶೃಂಗಬಿಂದುಗಳ ಸಂಖ್ಯೆ. ಶೃಂಗ ಅಂದ್ರೆ ಯಾವುದೇ ಒಂದು ಬಹುಮುಖಿ ಬಹುಮುಖ ಘನಕ್ಕೆ ಎಫ್ ಇ ವಿ ಮೂರು ಬಳಸ್ಕೊಂಡು ಯಾವ ಸೂತ್ರ ಕರೆಕ್ಟ್ ಅಂದ್ರೆ F plus V is equal to E plus two ಆಗಿರ್ತೈತಿ. ಇದು ಐಲರ್ನ ಸೂತ್ರ. ಇದು ಐಲರ್ನ ಸೂತ್ರ ಏನು ಹೇಳ್ತೈತಿ ಅಂದ್ರೆ ಮುಖಗಳ ಸಂಖ್ಯೆ ಶೃಂಗಬಿಂದುಗಳ ಸಂಖ್ಯೆ ಯಾವ್ದಕ್ಕೆ ಸಮ ಇರ್ತೈತಿ ಅಂದ್ರೆ ಅಂಚುಗಳ ಸಂಖ್ಯೆಗೆ ಎರಡನ್ನು ಸೇರಿಸಿದ್ರೆ ಸಮ ಇರ್ತೈತಿ. F plus V is equal to E plus two. ಯಾವುದೇ ನೀವು ಬಹುಮುಖ ಘನಕ್ಕೆ ಟ್ರೈ ಮಾಡಿದ್ರೆ ಕೂಡ ಎಡಭಾಗ ಬಲಭಾಗ ಸಮ ಇರ್ತೈತಿ. ಅಂದ್ರೆ ಮುಖಗಳ ಸಂಖ್ಯೆ, ಇದು ಒಂದು ಮುಖ, ಎರಡು ಮುಖ, ಒಟ್ಟು ಎಷ್ಟದ ಇಲ್ಲಿ ಆರು ಅದಾವು ನೋಡಿ. F plus V is equal to E plus two. F ಅಂದ್ರೆ ಮುಖಗಳಲ್ಲಿ ಎಷ್ಟದಾವು? ಆರು ಮುಖಗಳಿದಾವು. ಶೃಂಗಬಿಂದುಗಳು ಎಷ್ಟಿದಾವೆ ನೋಡ್ರಿ ಇಲ್ಲಿ. ಶೃಂಗಬಿಂದುಗಳು ಇಲ್ಲಿ ಒಂದು, ಎರಡು, ಮೂರು, ನಾಲ್ಕು, ಇಲ್ಲಿ ನಾಲ್ಕು, ಎಂಟಿದಾವು. ಅಂಚುಗಳು ಎಷ್ಟಿದಾವೆ ನೋಡ್ರಿ. ಅಂಚುಗಳಂದ್ರೆ ಗೆರೆಗಳು, ಒಂದು, ಎರಡು, ಮೂರು, ನಾಲ್ಕು, ಈ ಕಡೆ ನಾಲ್ಕು, ಎಂಟು, ಇಲ್ಲಿ ಎರಡು, ಇಲ್ಲಿ ಎರಡು, ಹನ್ನೆರಡು. ನೋಡ್ರಿ ಈಗ ಎಂಟಾರು ಹದಿನಾಲ್ಕು, ಹನ್ನೆರಡು ಎರಡು ಹದಿನಾಲ್ಕು. ಈ ಥರ ಒಂದು ಬಹುಮುಖ ಘನಕ್ಕೆ ಯಾವಾಗಲೂ F plus V is equal to A plus two ಸರಿಯಾಗಿರುತ್ತೆ. ಇದಕ್ಕೆ ನಾವು ಐಲರ್ನ ಸೂತ್ರ ಅಂತ ಕರಿತೀವಿ. Option C F plus V is equal to E plus two ಸರಿಯಾದ ಉತ್ತರ. ಹತ್ತನೇ ಪ್ರಶ್ನೆ, ಈ ಕೆಳಗಿನ ಸಂಖ್ಯೆಗಳಲ್ಲಿ ಒಂದೂರ ಎಂಟನ್ನು ನಿಶೇಷವಾಗಿ ಭಾಗಿಸುವ ಸಂಖ್ಯೆ ಯಾವುದಂತ ಕೇಳಿದಾರೆ. ನೀವು ಸ್ವಲ್ಪ ಬಾಧ್ಯತೆ ನಿಯಮವನ್ನು ರಿಕಾಲ್ ಮಾಡಿಕೊಂಡ್ರೆ ಗೊತ್ತಾಗ್ತೈತಿ. ಐದರಿಂದ ಭಾಗ ಹೋಗ್ಬೇಕಾದ್ರೆ ಬಾಧ್ಯತೆ ನಿಯಮ ಏನು ಹೇಳ್ತೈತಿ? ಕೊನೆಯ ಸಂಖ್ಯೆ ಅಂದ್ರೆ ಬಿಡಿ ಸ್ಥಾನದ ಸಂಖ್ಯೆ ಸೊನ್ನೆ ಅಥವಾ ಐದಾಗಿದ್ರೆ ಅದು ಐದರಿಂದ ಭಾಗ ಹೋಗ್ತೈತಿ. ಹನ್ನೊಂದರ ಬಾಧ್ಯತೆ ನಿಯಮ ಏನು ಹೇಳ್ತೈತಿ ಅಂದ್ರೆ ಸಮಸ್ಥಾನದ ಅಂಕಿಗಳ ಮೊತ್ತ ಬೆಸಸ್ಥಾನದ ಅಂಕಿಗಳ ಮೊತ್ತ ಅವುಗಳ ವ್ಯತ್ಯಾಸ ಸೊನ್ನೆ, ಹನ್ನೊಂದು, ಇಪ್ಪತ್ತೆರಡು, ಹನ್ನೊಂದರ ಅಪವರ್ತಿಯಾಗಿದ್ರೆ ಅದು ಭಾಗ ಹೋಗ್ತೈತಿ. ಇಲ್ಲಿ ಮೇಲ್ನೋಟಕ್ಕೆ ನಮಗಿಲ್ಲಿ ಒಂದೂರ ಎಂಟು ಅಂದ ತಕ್ಷಣ ಈ ಸಂಖ್ಯೆ ಅಂಕಿಗಳ ಮೊತ್ತ ಕಂಡುಹಿಡಿ. ಒಂದು ಪ್ಲಸ್ ಸೊನ್ನೆ ಪ್ಲಸ್ ಎಂಟು ಒಂಬತ್ತು ಆಕತಿ. ಯಾವುದೇ ಒಂದು ಸಂಖ್ಯೆಯ ಅಂಕಿಗಳ ಮೊತ್ತ ಅದು ಆ ಸಂಖ್ಯೆಯಿಂದ ಭಾಗ ಹೋದ್ರೆ ಆ ಇಡೀ ಸಂಖ್ಯೆ ಪೂರ್ತಿ ಆ ಸಂಖ್ಯೆಯಿಂದ ಭಾಗ ಹೋಗತ್ತೆ. ಇದು ಮೂರರ ಬಾಧ್ಯತೆ ನಿಯಮ ಮತ್ತು ಒಂಬತ್ತರ ಬಾಧ್ಯತೆ ನಿಯಮ ಸೇಮ್ ಐತಿ. ಒಂದು ಸೊನ್ನೆ ಎಂಟು, ಎಂಟು ಒಂದು ಒಂಬತ್ತು, ಒಂಬತ್ತು ಒಂಬತ್ತರ ಬಗ್ಗೆ ಐತಿ. ಹಾಗಾಗಿ ಇದು ಒಂಬತ್ತರಿಂದ ಭಾಗ ಹೋಗತಿ. ನೋಡ್ರಿ ಬೇಕಾದ್ರೆ ಒಂಬತ್ತರಿಂದ ಒಂಬತ್ತ ಒಂದಲೇ ಒಂಬತ್ತು, ಒಂದು ಉಳಿತು ಒಂಬತ್ತೇಳು ಹದಿನೆಂಟು, ಅಂದರೆ ಒಂಬತ್ತು ಹನ್ನೆರಡೇ ನೂರ ಎಂಟು. ಹಾಗಾಗಿ ನೂರ ಎಂಟನ್ನು ನಿಶೇಷವಾಗಿ ಭಾಗಿಸುವ ಸಂಖ್ಯೆ ಯಾವ ಆಧಾರ ಮೇಲೆ ಕಂಡುಹಿಡಿದ್ವಿ ನಾವು? ಸಂಖ್ಯೆಯ ಅಂಕಿಗಳ ಮೊತ್ತ ಒಂಬತ್ತರ ಬಗ್ಗೆ ಆಗಿದ್ರೆ ಆ ಕಂಪ್ಲೀಟ್ ಸಂಖ್ಯೆ ಒಂಬತ್ತರಿಂದ ಭಾಗ ಹೋಗತ್ತೆ. ಹಾಗಾಗಿ ನೂರ ಎಂಟನ್ನು ನಿಶೇಷವಾಗಿ ಭಾಗಿಸುವ ಸಂಖ್ಯೆ ಆಪ್ಷನ್ ಡಿ ಒಂಬತ್ತು ಸರಿಯಾದ ಉತ್ತರ. ಹನ್ನೊಂದನೇ ಪ್ರಶ್ನೆ, ನೂರು ಇಂಟು ಎ ಪ್ಲಸ್ ಹತ್ತು ಇಂಟು ಸಿ ಪ್ಲಸ್ ಬಿ ಯ ಸಾಮಾನ್ಯ ರೂಪ ಯಾವುದಂತ ಕೇಳಿದಾರೆ. ಕೊಟ್ಟಿರೋ ನಾಲ್ಕು ಆಯ್ಕೆಗಳಲ್ಲಿ ಯಾವ ಸರಿ? ಅದೇ ಥರ ಇಲ್ಲೊಂದು ಸಮಸ್ಯೆ ಇದೆ, ನೋಡೋಣ. ಮೊದಲಿಗೆ hundred into three plus ten into two plus six. ನೂರು ಇಂಟು ಮೂರು ಅಂದ್ರೆ ಮುನ್ನೂರು ಪ್ಲಸ್ ಹತ್ತೇಳೆ ಇಪ್ಪತ್ತು ಪ್ಲಸ್ ಆರು. ನೋಡಿರಿ, ಮುನ್ನೂರು ಪ್ಲಸ್ ಇಪ್ಪತ್ತು ಪ್ಲಸ್ ಆರು ಅಂದ್ರೆ ಮೂರು ಕೂಡಿಸ್ಬೇಕು, ಮುನ್ನೂರ ಇಪ್ಪತ್ತಾರು. ಅಂದರೆ ಏನಾಯ್ತದ, ಮೂರು ಅನ್ನೋದು ನೂರು ಸ್ಥಾನದಾಗ ಐತಿ, ಎರಡು ಅನ್ನೋದು ಎರಡು ಅನ್ನೋದು ಹತ್ತರ ಸ್ಥಾನದಾಗ ಐತಿ, ಆರು ಬಿಡಿ ಸ್ಥಾನದಾಗ ಐತಿ. ಹಾಗಾಗಿ ಸುಲಭೀಕರಿಸಿದ ಮೇಲೆ ಈ ಥರ ಬಂತು. ಅದೇ ಥರ ಇಲ್ಲಿ ನಾವು ನೂರ ಸ್ಥಾನದಾಗಿರೋದು ಎ, ಹತ್ತರ ಸ್ಥಾನದಾಗಿರೋದು ಸಿ, ಬಿಡಿ ಸ್ಥಾನದಾಗಿರೋದು ಬಿ. ಅಂದರೆ ಇದರ ಸಾಮಾನ್ಯ ರೂಪ ಏನಾಯ್ತು ಇದ್ರ ಪ್ರಕಾರ ಎ ಸಿ ಬಿ. ನೂರು ಸ್ಥಾನದಾಗಿರೋ ಸಂಖ್ಯೆ, ಹತ್ತರ ಸ್ಥಾನದಾಗಿರೋ ಸಂಖ್ಯೆ, ಬಿಡಿ ಸ್ಥಾನದಾಗಿರೋ ಸಂಖ್ಯೆ ಎ ಸಿ ಬಿ. ಹಾಗಾಗಿ ಇದರ ಸಾಮಾನ್ಯ ರೂಪ option B A C B ಸರಿಯಾಗುತ್ತೆ. ಎಸ್, ಹನ್ನೆರಡನೇ ಪ್ರಶ್ನೆ, ಈ ಕೆಳಗಿನಗಳಲ್ಲಿ ಪೂರ್ಣ ಘನಸಂಖ್ಯೆ ಯಾವುದಂತ ಕೇಳಿದಾರೆ. ನೀವು ಒಂದರಿಂದ ಕನಿಷ್ಠ ಹದಿನೈದರವರೆಗೂ ಘನ ಘನಮೂಲವನ್ನು ಸ್ವಲ್ಪ ನೀವು ಬರೆದು ಪ್ರಾಕ್ಟೀಸ್ ಮಾಡಿ ನೆನಪಿಟ್ಕೊಂಡ್ರೆ ಅಷ್ಟರೊಳಗೇನೋ ಕೇಳಿರ್ತಾರೆ. ಇಲ್ಲಿ ನೋಡಿ, ಇಲ್ಲಿ ನೋಡಿದ ತಕ್ಷಣ ಗೊತ್ತಾಗತ್ತೆ ಇದು ಅಂತೂ ಘನಸಂಖ್ಯೆ ಆಗೋದಿಲ್ಲ. ಯಾಕಾಗೋದಿಲ್ಲ ಅಂದ್ರೆ ಒಂದು ಪೂರ್ಣ ಘನದಲ್ಲಿ ಸೊನ್ನೆಗಳ ಸಂಖ್ಯೆ ಮೂರು ಆರು ಒಂಬತ್ತು ಈ ಥರ ಇರ್ತವೆ. ಎರಡ ಸ ಎರಡ ಸೊನ್ನೆ ಇದ್ದರೆ ಅದು ಪೂರ್ಣ ಘನ ಆಗೋದಿಲ್ಲ. ಇಲ್ಲಿ ನೋಡಿರಿ ನೀವು, ಎಂಟರ ಘನ ಎಷ್ಟೈತಿ? ಎಂಟರ ಘನ ಐನೂರ ಹನ್ನೆರಡು ಐತಿ, ಒಂಬತ್ತರ ಘನ ಏಳ್ನೂರ ಇಪ್ಪತ್ತೊಂಬತ್ತು ಐತಿ, ಹತ್ತರ ಘನ ಸಾವಿರ ಐತಿ. ನೋಡಿರಿ, ನಮಗೆ ಬೇಕಾಗಿರೋವು ಎಂಟರ ಘನ ಇದು, ಒಂಬತ್ತರ ಘನ ಏಳ್ನೂರ ಇಪ್ಪತ್ತೊಂಬತ್ತು, ಹತ್ತರ ಘನ ಸಾವಿರ. ಇನ್ನು ಬಿಟ್ಟು ಇನ್ನು ಯಾವುದೇ ಘನಸಂಖ್ಯೆ ಇಲ್ಲ. ಹಾಗಾಗಿ ಇದು ಕೂಡ ಆಗೋದಿಲ್ಲ, ಇದು ಕೂಡ ಆಗೋದಿಲ್ಲ. ಉಳಿದಿರೋದು ಒಂದೇ ಒಂದು, ಇದು ಹನ್ನೆರಡರ ಘನ ಆಗೈತಿ. ಹನ್ನೆರಡರ ಘನಸಂಖ್ಯೆ ಎಷ್ಟಂದ್ರೆ ಹದಿನೇಳುನೂರ ಇಪ್ಪತ್ತೆಂಟು. ಆಪ್ಷನ್ ಎ ಹದಿನೇಳುನೂರ ಇಪ್ಪತ್ತೆಂಟು ಪೂರ್ಣ ಘನಸಂಖ್ಯೆ ಆಗಿದೆ. ಹದಿಮೂರನೇ ಪ್ರಶ್ನೆ, zero point zero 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 three ರ ಸಾಮಾನ್ಯ ರೂಪ ಅಥವಾ ವೈಜ್ಞಾನಿಕ ಸಂಕೇತ ಎಷ್ಟಂತ ಕೇಳಿದಾರೆ. ಕೊಟ್ಟಿರೋ ನಾಲ್ಕು ಆಯ್ಕೆಗಳಲ್ಲಿ ಯಾವ ಸರಿ? ಈಗ ಉದಾಹರಣೆಗೆ zero point zero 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 seven ಐತೆ ಅಂತ ತಿಳ್ಕೊರಿ. ಇದನ್ನು ನಾವು ಸಾಮಾನ್ಯ ರೂಪದಾಗ ಬರೆಯೋದು ಹೇಗೆ ಅಂದ್ರೆ, ಇದನ್ನು ನಾವು ಫಸ್ಟ್ ಭಿನ್ನರಾಶಿ ರೂಪದ ಬರ್ಕೊಳ್ಳೋಣ. ಭಿನ್ನರಾಶಿ ರೂಪದ ಬರ್ಕೊಳ್ಳೋದು ಹೆಂಗೆ? ಅಂಶದಲ್ಲಿ ಏನೈತೆ ಕಂಪ್ಲೀಟ್ ಬರ್ಕೊಂಡು ಛೇದದಲ್ಲಿ ಒಂದು ಬರೆದು ದಶಮಾಂಶ ಬಿಂದಿನ ನಂತರ ಎಷ್ಟು ಸ್ಥಾನದ ಒಂದು ಎರಡು ಮೂರು ನಾಲ್ಕು ಐದು ಐದು ಸೊನ್ನೆ ಕೊಡ್ಬೇಕು. ಒಂದು ಎರಡು ಮೂರು ನಾಲ್ಕು ಐದು. ಇದನ್ನು ಇನ್ನೊಂದು ರೀತಿ ಬರೆದ್ರೆ ಟೆನ್ ರೇಸ್ ಟು ಫೈವ್ ಆಗ್ತೈತಿ ಇದು, ಅಂದ್ರೆ ಐದು ಸೊನ್ನೆ ಅದಾವು. ಇದನ್ನು ಮೇಲೆ ಕಳಿಸಿದ್ರೆ ಏನಾಕತಿ? Seven into ten raise to minus five. ಛೇದದಾಗಿರೋದ್ರಿಂದ ಅಂಶಕ್ಕೆ ಹೋದ್ರೆ ಘಾತಾಂಕ ಏನಾಕತಿ? ಮೈನಸ್ ಆಕತಿ. ಹಾಗಾಗಿ ಇದ್ರದ್ದು ಏನಾಗತ್ತಂದ್ರೆ ನಾವು ಡೈರೆಕ್ಟಾಗಿ ತ್ರೀ ಇಂಟು ಈ ದಶಮಾಂಶ ಬಿಂದು ಬಲಗಡೆ ಚಲಿಸ್ದಂಗೆ ಒಂದು ಎರಡು ಮೂರು ನಾಲ್ಕು ಐದು ಆರು ಇಲ್ಲಿ ತನಕ ಚಲಿಸಿದ್ರೆ ten raise to minus six, ಇದು ಕರೆಕ್ಟ್. ಹಾಗಾಗಿ option B is the right answer. ಹದಿನಾಲ್ಕನೇ ಪ್ರಶ್ನೆ, ತ್ರೀ is to four ಅನುಪಾತದ ಶೇಕಡಾ ರೂಪ ಎಷ್ಟಂತ ಕೇಳಿದಾರೆ. ಕೊಟ್ಟಿರೋ ನಾಲ್ಕು ಆಯ್ಕೆಗಳಲ್ಲಿ ಯಾವ ಸರಿ? ಮೊದಲಿಗೆ ಈ ಅನುಪಾತ ನಾವು ಭಿನ್ನರಾಶಿಗಳು ಬರೆಯೋಣ. ನಾವು ಶೇಕಡಾ ಕನ್ವರ್ಟ್ ಮಾಡ್ಬೇಕಾದ್ರೆ ಯಾವಾಗಲೂ ನೂರಿಂದ ಗುಣಿಸ್ಬೇಕು, ಇಂಟು ಹಂಡ್ರೆಡ್. ಇದು ನೋಡಿರಿ, ಕಡ್ತಾ ಹೊಡೆದ್ರೆ ಏನಾಯ್ತು? ನಾಲ್ಕೊಂದೇ ನಾಲ್ಕು ಇಪ್ಪತ್ತೈದಲೇ ಇಪ್ಪತ್ತೈದು ಮೂರು ಎಪ್ಪತ್ತೈದು, ಶೇಕಡ ಎಪ್ಪತ್ತೈದು. ಅಂದ್ರೆ ತ್ರೀ is to four ಅಂದ್ರೆ ನಾಲ್ಕನೇ ಮೂರು, ಅಂದ್ರೆ ಒಂದನ್ನು ನಾಲ್ಕು ಸಮಭಾಗ ಮಾಡಿ ಅದರ ಮೂರನೇ ಮೂರು ಭಾಗ ಅಂತಂದ್ರೆ ನೂರನ್ನು ನಾಲ್ಕು ಸಮಭಾಗ ಮಾಡಿದ್ರೆ ಇಪ್ಪತ್ತೈದು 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 ಆಗ್ತೈತಿ. ಅದರ ಮೂರು ಭಾಗ ಅಂದ್ರೆ ಎಪ್ಪತ್ತೈದು. ಹಾಗಾಗಿ option A seventy five percent ಸರಿಯಾದ ಉತ್ತರ. ಹದಿನೈದನೇ ಪ್ರಶ್ನೆ, ಕಾಲಾವಧಿಗಳಲ್ಲಿ ಕ್ರಮವಾಗಿ ನಿರಂತರ ಬದಲಾವಣೆ ಹೊಂದುವ ದತ್ತಾಂಶಗಳನ್ನು ತೋರಿಸುವ ನಕ್ಷೆ ಯಾವುದಂತ ಕೇಳಿದಾರೆ. ಯಾವುದಂದ್ರೆ ಕಾಲಾವಧಿಗಳಲ್ಲಿ ಕ್ರಮವಾಗಿ ನಿರಂತರ ಬದಲಾವಣೆ ಹೊಂದುವ ದತ್ತಾಂಶಗಳನ್ನು ತೋರಿಸುವ ನಕ್ಷೆ ಯಾವುದಂದ್ರೆ ರೇಖಾ ನಕ್ಷೆ. ಆಪ್ಷನ್ ಸಿ ರೇಖಾ ನಕ್ಷೆ ಸರಿಯಾದ ಉತ್ತರ. ಮುಖಗಳ ಮೇಲೆ ಒಂದು ಎರಡು ಮೂರು ನಾಲ್ಕು ಐದು ಆರು ಒಂದು ಮುಖದ ಮೇಲೆ ಒಂದು ಸಂಖ್ಯೆ ಬರೆದಿರುವಂಥ ದಾಳವನ್ನು ಒಮ್ಮೆ ಉರುಳಿಸಲಾಗಿದೆ. ಫಲಿತಾಂಶ ಎರಡನ್ನು ಪಡೆಯುವ ಸಂಭವನೀಯತೆ. ಇಲ್ಲಿ ಫಲಿತಾಂಶಗಳ ಏನಾಗುತ್ತಂದ್ರೆ ಒಂದು ಎರಡು ಮೂರು ನಾಲ್ಕು ಐದು ಆರು ಅಂದ್ರೆ ಎನ್ ಆಫ್ ಎಸ್ ಆರು ಆಗ್ತೈತಿ. ಫಲಿತಾಂಶ ಎರಡು ಒಂದರಿಂದ ಆರೊಳಗೆ ಅದನ್ನು ಎ ಅಂತೇಳಿ ತಗೊಳ್ಳೋಣ, ಎರಡು ಒಂದ ಬರ್ತೈತಿ. ಅಂದರೆ ಎನ್ ಆಫ್ ಎ ಎರಡು ಬೀಳುವಂಥ ಸಂಭವನೀಯತೆ ಒಂದ ಅದು. ಹಾಗಾಗಿ ಎಷ್ಟಾಗ್ತಂದ್ರೆ one upon six. N of A upon N upon six ಅಂದ್ರೆ ಒನ್ ಅಪಾನ್ ಸಿಕ್ಸ್. ಹಾಗಾಗಿ option D is the right answer ಅಂತ ಹೇಳುವಾಗ ಡೀಟೇಲಾಗಿ ಹೇಳೋಣಂತ. ಮುಂದಿನ ವಿಡಿಯೋದಲ್ಲಿ ಮತ್ತಷ್ಟು ಮುಂದುವರೆದ ಸಮಸ್ಯೆಗಳನ್ನು ಬಿಡಿಸೋಣ. ಇಲ್ಲಿಗೆ ಈ ವಿಡಿಯೋ ಪಾಠ ಮುಗಿಸ್ತಾ ಇದ್ದೀವಿ. ಧನ್ಯವಾದಗಳು.